ಈಗ ಇವರೆಲ್ಲ ಕನೆಕ್ಟೆಡ್ ಇದ್ದಾರೆ. ಮೂರು ಜನ ಗನಿಯಾರ್ ಅವರೇ ಇದ್ದಾರೆ. ಈಗ ಈ ಮೂರು ಜನ ಏನಿದ್ದಾರೋ ಗನಿ, ಇವರೆಲ್ಲ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಗನಿಯಾರ್ ಏರಿಯಾ ಗೊತ್ತಿದ್ದಾರೆ. ಒನ್ಸ್ ನಾವು ಆರೋಪಿ ತಕ್ಷಣ ಕೇಳ್ತಿದ್ದಾಗ್ಲೇ ಅವರು ಈ ತರ ಒಂದು ಲೇಡಿ ಇದ್ದಾರೆ, ಅವರು ಮೊದಲೇ ಫಸ್ಟ್ ವೈಫಿಂದ ಫಸ್ಟ್ ಹಸ್ಬೆಂಡ್ ಸಪರೇಟ್ ಆಗಿದ್ರು, ಆಲಂದಲ್ಲಿ ಇರ್ತಿದ್ರು, ಮನೆಗೆ ಬರುತ್ತೆ ಅಂತ ಹೇಳಿದ್ರು, ಬಟ್ ಮನೆಗೆ ಬಂದಿರೋದಿಲ್ಲ ಅನ್ನೋದೊಂದು ಪಾಯಿಂಟ್ ರೈಸ್ ಆದ್ಮೇಲೆ ನಾವು ಚೆಕ್ ಮಾಡ್ತೀವಿ.
ಮನೆಗೆ ಬಂದಿಲ್ಲ. ಬಂದಿಲ್ಲ.
ಫಸ್ಟ್ ಅನ್ನೋನ್ ಬಾಡಿ
ಹೋದ್ವಿ.
ಅಂದ್ರೆ ನಾವು ಇನ್ನೂ ಆರೋಪಿನೇ ಅವರೇ ಮಾಡಿದ್ರಂತ ನಮ್ಗೆ ಇನ್ನೂ ಕ್ಲಿಯರ್ ಆಗಲ್ಲ. ಬಟ್ ಬಾಡಿ ಫಸ್ಟ್ ಐಡೆಂಟಿಫೈ ಮಾಡಿದ್ವಿ ಇವರೇ ಮಾಡಿದ್ರಂತ. ತದನಂತರ ಇಮಿಡಿಯೇಟ್ ಆಗಿ ಕ್ವಿಕ್ ಆಗಿ ಇಮಿಡಿಯೇಟ್ ಶಾರ್ಟ್ ನೋಟಿಸ್ ಅಲ್ಲಿ ನಮಗೆಲ್ಲ ಅದರ್ಸ್ ಆರೋಪಿ ಎಲ್ಲ ಸಿಕ್ಕಿದ್ರು. ಅಂದ್ರೆ
ಈಗ ಪ್ರಥಮ ಸಂಘಗಳಿಗೆ ಅವ್ರ ತಾಯಿ ಮತ್ತೆ ಮಗಳು ಮತ್ತೆ ಆತ ಮೂರು ಜನ ಕೂಡಿ ಬಂದಿದ್ರು. ತಾಯಿಯನ್ನು ಮಾತ್ರ ಇವ್ರು ಕರ್ಕೊಂಡ್ ಬರ್ತಾರೆ, ಮಗಳು ಅಲ್ಲೇ ಇಲ್ಲ ಅಥವಾ
ಇಲ್ಲ, ಮಗಳು ಮುಂಚೆನೆ ಹೋಗಿದ್ರು. ಈ ಜಗಡ ನಡೀತಾ ಇದೆ ಅಂತ ಅವ್ರು ಇರೋದು ಬೇಡ ಅಂತ ಅವರು ಮುಂಚೆನೆ ಹೋಗಿದ್ರು ಅಲ್ಲಿಂದ.
ಮಾಡ್ಕೊಂಡು
ಏನಾದ್ರೂ ಅವ್ರು ಕಂಪ್ಲೇಂಟ್ ಮಾಡ್ತಾರೆ?
ಈಗ ಅವರು ಕಂಪ್ಲೇಂಟ್ ಇವ್ರೇನ್ ಹೇಳ್ತಾರೆ ಸೋಮ್ಲು ಅನ್ನೋರು, ಅವರೆಲ್ಲ ಕೇಳಿದಾಗ ನಾನು ಬಸ್ ಹಚ್ಚಿ ಕಳ್ಸಿದೀನಿ, ಬಂದಿರ್ಬೇಕು, ಬಟ್ ಎಲ್ಲಿಗೆ ಹೋಗಿದ್ರು ಗೊತ್ತಿಲ್ಲ ಅಂತ, ಬನ್ನಿ ನಾವು ಎಲ್ಲ ಹೋಗಿ ಹುಡ್ಕೋಣ ಅಂತ ಹೋಗ್ಬಿಟ್ಟು ಅವರು ಹುಬ್ಳಿವರೆಗೆ ಎಲ್ಲ ಅವರವ್ರ ರಿಲೇಟಿವ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ಬಂದಿದ್ದಾರೆ.
ಹುಬ್ಳಿ ತನಕ 2 ದಿವಸ ಅಲ್ಲೇ.
ಅಂದ್ರೆ ಇವನ್ ಮರ್ಡರ್ ಮಾಡಿದ್ರು ಗೊತ್ತಿದ್ದು ಆಚೆ ಬರಬಾರ್ದು ಅಂತ ಅವರು ಡ್ರಾಮಾ ಮಾಡ್ಲಿಕ್ಕೆ ಅವರೆಲ್ಲ ಕರ್ಕೊಂಡು ಎಲ್ಲ ಕಡೆ ಹುಡುಕಾಡ್ದಂಗೆ ಮಾಡಿದ್ರು.
ಮಿಸ್ಸಿಂಗ್ ಕೇಸ್ ಏನಾಗಿದೆ ಸರ್?
ಮಿಸ್ಸಿಂಗ್ ಕೇಸ್ ಏನು ಕೊಟ್ಟಿಲ್ಲ, ಅವ್ರು ಕೊಡ್ಬೇಕು ಅಂತ ರೆಡಿ ಇದ್ರು. ಅಷ್ಟೊತ್ತಿಗೆ ಅವರೆಲ್ಲ ಹುಡುಕಾಡಿದ್ಮೇಲೆ ಆಯ್ತು ಎಲ್ಲಿ ಸಿಗ್ತಾ ಇಲ್ಲ, ಮತ್ತೆ ಆಯ್ತು ಹೋಗೋಣ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತಿದ್ದಾಗ ಅಷ್ಟೊತ್ತಿಗೆ ನಮ್ಮ ಮಾಹಿತಿ ಬಂದು ನಾವು ಸೆಕ್ಯೂರ್ ಮಾಡ್ಕೊಂಡೆ.
ಆರೋಪಿನೇ ಹುಬ್ಳಿವರೆಗೂ ಹೋಗಿದ್ರು.
ಹುಬ್ಳಿ, ನಿಪ್ಪಾಣಿ
ಹ್ಮ್
ಅವ್ರ ಸಂಬಂಧಿಕರ ಜೊತೆ ಎಷ್ಟು ದಿನ ಓಡಾಡಿದ್ದಾರೆ?
2 ದಿವಸ.
2 days.
Hubli, Nippani.
ಇವ್ರ ಜೊತೆ ಮದುವೆ ಆಗಿತ್ತು.
ಲಿವಿಂಗ್ ಟುಗೆದರ್
ಮೊದಲನೇ ಮಗಳಿಗೆ ಮದುವೆ ಯಾರು?
ಅಂದ್ರೆ ಅವ್ರು ಇವ್ರ ಜೊತೆ ಬಂದಾಗ ಅವ್ರು ಯಾರು ವಿಕ್ಟಿಮ್ ಇದ್ದಾರೋ ಮಕ್ಕಳ ಜೊತೆನೆ ಇವ್ರ ಕಡೆ ಬಂದಿದ್ದಾರೆ.
ಇವರೇ ಮಾಡ್ಕೊಟ್ಟಿದ್ದ.
ಹೌದೌದು.
ಅಂದ್ರೆ ಅರ್ಥ ಆಗಿಲ್ಲ ನಿಮ್ ಕ್ವಶನ್.
ಮೊದಲನೇ ಫಸ್ಟ್ ಹಾಂ, ಇವರೇ.
ಫಸ್ಟ್ ಮ್ಯಾರೇಜ್ ಏನಾಗಿದೆ?
ಹಾ,
ಆಕೆಗೆ ಯಾರು ಇವನೇ ಆರೋಪಿನೇ ಮದುವೆ ಮಾಡ್ಕೊಟ್ಟಿದ್ದ.
ಫಸ್ಟ್ ಮದುವೆ
ಇವ್ರ ಜೊತೆಗಿದ್ದಾಗ
ಮಾಡ್ಕೊಟ್ಟಿದ್ದಾನೆ. ಎರಡನೇ ಮಗಳಿಗೆ ಮದುವೆ ಬಂದಾಗ
ಫಸ್ಟ್.
ಮಗಳು ಮೈನರ್ ಇದ್ದಾಳೆ. ಇವತ್ತು.